Yatnal ಯಾತ್ರೆ 2.0 ಸಜ್ಜಾಗಿದೆ. ಅದಕ್ಕೆ ಬೇಕಾದಂಥ ತಯಾರಿಯನ್ನ ಮಾಡಲಾಗಿದೆ. ಮೊದಲೇ ನಿಗದಿಯಾದಂತೆಯೇ ಇವತ್ತು ಅಂದರೆ ಡಿಸೆಂಬರ್ 26ರಂದು ಸಭೆ ನಿಗದಿಯಾಗಿತ್ತು. ಆ ಪ್ರಕಾರವಾಗಿದೆ ಇವತ್ತು ಸಭೆ ಕೂಡ ನಡೆದಿದೆ ಮತ್ತು ಸಭೆಯಲ್ಲಿ ಬಹಳ ಮಹತ್ವದ ತೀರ್ಮಾನಗಳನ್ನು ಮಾಡಿದ್ದಾರೆ. ಇದು ಬಿಜೆಪಿ ವಿರುದ್ಧ ಅಲ್ಲ ಅನ್ನುವಂಥದ್ದು ಯಥಾಪ್ರಕಾರವಂಥ ಹೇಳಿಕೆ. ಆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಧಿವೇಶನ ಮುಗೀತಲೇ ಮತ್ತೆ ಆಕ್ಟಿವ್ ಆಗಿದೆ ಬಿಜೆಪಿಯ ಭಿನ್ನಮತೀಯ ನಾಯಕರ ತಂಡ. ಇವರು CT Ravi ಅವರ ಮೇಲಿನ ಪ್ರಕರಣ ಇದೆಯಲ್ಲ, ವಿರುದ್ಧದ ಪ್ರಕರಣ ಇದೆಯಲ್ಲ, ಆ ಸಂದರ್ಭದಲ್ಲಿ ಬಹಳ ಒಂದಾದಂತೆ ಕಾಣ್ತಾ ಇದ್ದರು ಬಿಜೆಪಿಯವರು. ಆದರೆ ಬೆಂಗಳೂರಿನಲ್ಲಿರುವಂತಹ ಮಾಜಿ ಸಚಿವ kumar bangarappa ಮನೆಯಲ್ಲಿ ಕಾಣಿಸ್ಕೊಂಡಿದ್ದು ಕೇವಲ rebels ಮಾತ್ರ. ಅದರಲ್ಲಿ ಬಿಜೆಪಿ ಉಳಿದ ನಾಯಕರು ಯಾರು ಕೂಡ ಬಂದಿರಲಿಲ್ಲ. ಬಸನಗೌಡ ಪಾಟೀಲ್, ಯತ್ನಾಳ್, ಅರವಿಂದ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಹಾಗೆಯೇ kumar bangarappa, ಪ್ರತಾಪ್ ಸಿಂಹ, BP Harish. ಮೊನ್ನೆ ಅವರು BY Vijendra ಅವರ ಪಕ್ಕದಲ್ಲಿ ಕೂತಿದ್ರು ದಾವಣಗೆರೆಯಲ್ಲಿ. ಆದರೆ ಅವರು ಇವತ್ತು ಯತ್ನಾಳ್ರ ಕಾರ್ಯಕ್ರಮಕ್ಕೆ ಅವರು ಕೂಡ ಹಾಜರಿದ್ದರು. ಮೊದಲ ಹಂತದ ವಕ್ಫ್ ಹೋರಾಟ ಯಶಸ್ಸಿನ ಬೆನ್ನಲ್ಲೇ ಎರಡನೇ ಹಂತದ ಹೋರಾಟಕ್ಕೆ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಸರ್ಕಾರ ಏನೇ ಉತ್ತರ ಕೊಡಲಿ, ಏನೇ ನೀವು ವಕ್ಫ್ ಬಗ್ಗೆ ಏನೇ ತೀರ್ಮಾನಗಳನ್ನು ಕೈಗೊಳ್ಳಿ, ಅದು ನಿಮಗೆ ಬಿಟ್ಟಿರೋದು. ಆದರೆ ನಾವು ಹೋರಾಟ ಮಾಡೋದೇ ಅನ್ನುವಂಥ ತೀರ್ಮಾನಕ್ಕೆ ಬಂದಂಗಿದೆ ಯತ್ನಾಳ್ರ ಟೀಮ್. ವಕ್ಫ್ ಜಂಟಿ ಸದನ ಸಮಿತಿಗೆ ಸಂಪೂರ್ಣ ಮಾಹಿತಿ ನೀಡುವ ಬಗ್ಗೆಯೂ ಕೂಡ ಸಮಾಲೋಚನೆ ಆಗಿದೆ. ವಕ್ಫ್ನ ಜಂಟಿ ಸದನ ಸಮಿತಿ, ಕೇಂದ್ರದ ಜಂಟಿ ಸದನ ಸಮಿತಿ ಏನಿದೆ, ಸಂಸತ್ನ ಜಂಟಿ ಸದನ ಸಮಿತಿ ಏನಿದೆ, ಅದಕ್ಕೆ ಪೂರ್ಣ ವರದಿಯನ್ನು ಕೊಡುವಂಥ ಪ್ಲಾನನ್ನು ಮಾಡಿದ್ದಾರೆ. ಯತ್ನಾಳ್ ಟೀಮ್ ಬಳಿ ಹೆಚ್ಚಿನ ಮಾಹಿತಿಯನ್ನು ಈಗಾಗಲೇ ವಕ್ಫ್ JPC ಕೂಡ ಕೇಳಿದೆಯಂತೆ. ಹೀಗಾಗಿ ಆ ಜವಾಬ್ದಾರಿ ಈಗ ಯತ್ನಾಳ್ರ ಮೇಲಿದೆ. ದೂರುಗಳು ಕೇಳಿ ಬರ್ತಾ ಇರುವಂತಹ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡುವ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗಿದೆ. ಎಲ್ಲೆಲ್ಲಿ ಇನ್ನೂ ಕೂಡ ಸಮಸ್ಯೆಗಳಿದ್ದಾವೆ ಅಂತೇಳಿ ಅಧ್ಯಯನ ಮಾಡ್ತಾರೆ. ಅಂದರೆ ಸರ್ಕಾರ ಹೇಳಿರುವಂಥದ್ದು ನಿಜಕ್ಕೂ ಆಗಿದೆಯಾ ಇಲ್ವಾ ಅಂತ ಹೇಳುವಂಥದ್ದನ್ನು ನೋಡುವ ಕೆಲಸವನ್ನು ಕೂಡ ಯತ್ನಾಳ್ರು ಮಾಡ್ತಾ ಇದ್ದಾರೆ. ಅದು ಮಾಡಬೇಕಾಗಿರುವಂಥ, ಯಾಕಂದರೆ ರೈತರಿಗೆ ಇನ್ನು ಮುಂದೆ ಆ ರೀತಿಯಂಥ ನೋಟಿಸ್ ಹೋಗಲ್ಲ ಅಂತ ಸರ್ಕಾರ ಹೇಳಿದೆ. ಅದು ನಿಜನಾ ಇಲ್ವಾ ಅನ್ನುವಂಥದ್ದು ಯತ್ನಾಳ್ರ ಭೇಟಿ ನಂತರ ಗೊತ್ತಾಗುತ್ತೆ ಅಂತ ನೋಡಬೇಕು. ಜನವರಿ ಮೊದಲ ವಾರದಿಂದಲೇ ವಕ್ಫ್ ಹೋರಾಟ 2.0ಗೆ ಚಾಲನೆ ಕೊಡೋದಕ್ಕೆ ಇವರು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಬೆಳಗಾವಿ ಅಥವಾ ದಾವಣಗೆರೆಯಲ್ಲಿ ವಕ್ಫ್ ಬಾಧಿತರ ಸಮಾವೇಶಕ್ಕೆ ರೂಪುರೇಷೆಯನ್ನು ಮಾಡಿದ್ದಾರೆ. ಇದೇ ದಾವಣಗೆರೆಯಲ್ಲಿ ವಿಜೇಂದ್ರ ಅವರ ಪರವಾದಂಥ ಒಂದು ಬಲಪ್ರದರ್ಶನದ ಸಮಾವೇಶವೂ ಕೂಡ ನಡೆಯೋದಿದೆ. ಅದಕ್ಕಿಂತ ಮುಂಚಿತವಾಗಿ ಯತ್ನಾಳ್ರ ಒಂದು ಸಮಾವೇಶವನ್ನು, ಬಾಧಿತರ ಸಮಾವೇಶವನ್ನು ಮಾಡೋದಕ್ಕೆ ಪ್ಲಾನನ್ನು ಮಾಡ್ಕೊಂಡಿದ್ದಾರೆ. ಈ ವಿಚಾರದ ಬಗ್ಗೆ ಅರವಿಂದ್ ಲಿಂಬಾವಳಿ ಅವರು ಮಾತನಾಡಿದ್ದಾರೆ, ತೋರಿಸ್ತೀನಿ.
ನಮಗೆ ನಿರೀಕ್ಷೆ ಇತ್ತು ಸದನದೊಳಗೆ ಸರ್ಕಾರ ಸಮರ್ಪಕವಾಗಿ ಇದನ್ನು ಉತ್ತರ ಕೊಡತ್ತೆ ಅಂತ ನಾವು ಭಾವಿಸಿದ್ವಿ. ಆದರೆ ಆ ಉತ್ತರದಿಂದ ನಮ್ಮೆಲ್ಲರಿಗೂ ನಿರಾಶೆ ಆಗಿದೆ. ವಿಶೇಷವಾಗಿ ಯತ್ನಾಳ್ ಅವರು ಸದನದೊಳಗೆ ವಿಷಯವನ್ನು ಸಂಪೂರ್ಣ ವಿವರಗಳೊಂದಿಗೆ ಪ್ರಸ್ತಾಪ ಮಾಡಿದರು. ಆದರೂ ಕೂಡ ನಮ್ಮ ನಿರೀಕ್ಷೆ ಹುಸಿ ಮಾಡಿತ್ತು ಸರ್ಕಾರ. ಹೀಗಾಗಿ ಅಲ್ಪಸಂಖ್ಯಾತರಲ್ಲಿಯೂ ಅದರಲ್ಲೂ ವಿಶೇಷವಾಗಿ ಮುಸ್ಲಿಮರ ಪರವಾಗಿರ್ತಕ್ಕಂಥ ಸರ್ಕಾರ ಇದು. ಜನವರಿನಲ್ಲಿ ಕೆಲವು ಜಿಲ್ಲೆಗಳಿಗೆ ಪ್ರವಾಸವನ್ನು ನಮ್ಮ ಟೀಮ್ ಯತ್ನಾಳ್ ಅವ್ರ ನೇತೃತ್ವದಲ್ಲಿ, ಈ ರಮೇಶ್ ಜಾರಕಿಹೊಳಿ ಅವ್ರ ನೇತೃತ್ವದಲ್ಲಿ ನಾವು ಈ ಕೆಲಸವನ್ನು ಮುಂದುವರಿಸ್ತೇವೆ. ಇನ್ನೂ ಇಲ್ಲ.
ಸಮಾವೇಶ.
ಮುಂದೆ ವಕ್ಫ್ ಬಾಧಿತರ ಸಮಾವೇಶ ಮಾಡಬೇಕಂತಲೂ ಇದೆ. ಬೆಳಗಾಮಲ್ಲಿ ಇದ್ರ ಬಗ್ಗೆ ಘೋಷಣೆಯನ್ನು ನಾವೆಲ್ಲರೂ ಸೇರಿ ಮಾಡಿದ್ವಿ. ಅದೆಲ್ಲ ಮಾಹಿತಿಗಳನ್ನು ಯಾರ್ಯಾರಿಗೆ ಈ ಸಮಸ್ಯೆ ಆಗಿದೆ ಅಂಥವ್ರನ್ನೆಲ್ಲ ಆ ಜಿಲ್ಲಾ ಮಟ್ಟದಲ್ಲಿ ಆ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಎಲ್ಲ ಜಿಲ್ಲೆ, ಕೆಲವು ಭಾಳ ಜಿಲ್ಲೆಗಳಿಂದ ಇನ್ನೂ ನಮಗೆ ಬನ್ನಿ ಬನ್ನಿ ಅಂತ ಕರೀತಾ ಇದ್ದಾರೆ. ಅವುಗಳನ್ನು ನೋಡಿ ಬೆಳಗಾಮನ್ನು ದಾವಣಗೆರೆ ಸಮಾವೇಶದ ಬಗ್ಗೆ ತೀರ್ಮಾನವನ್ನು ಮಾಡ್ತೇವೆ. ನಾವು ಹೇಳ್ತಾ ಇರೋ ಉದ್ದೇಶನೇ ಅದು. ನಮ್ಮ ಉದ್ದೇಶ ವಕ್ಫ್ ಬಗ್ಗೆ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರ ಸಮಸ್ಯೆ ಇದು. ಹೀಗಾಗಿ ನಮ್ಮ BJP ಮುಖಂಡರು ನಾವೆಲ್ಲ ಅದನ್ನು ಕೈಗೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಯಾರ್ಯಾರು ನಮ್ಮ ಜೊತೆಗೆ ಜಾಯ್ನ್ ಆಗ್ತಾರೋ ಆಗಲಿ, ನಮಗೇನು ಅಭ್ಯಂತರ ಇಲ್ಲ. ಮತ್ತು ಅವರೇ ಇಂಡಿಪೆಂಡೆಂಟ್ ಮಾಡ್ತಾರ, ಮಾಡಲಿ, ಅದನ್ನು ಹೇಳಿದ್ದೀವಿ ನಾವು. ಸೊ ಹೀಗಾಗಿ ಇದು ಪ್ರತ್ಯೇಕ ಅಪ್ರತ್ಯೇಕ ಅಂತ ನೀವು ಬೈಫರ್ಕೇಟ್ ಮಾಡಬೇಡಿ.
ಪ್ರತ್ಯೇಕ ಅಂದೇಳಿ ನೀವು ಬೈಫರ್ಕೇಟ್ ಮಾಡಬೇಡಿ ಅಂತ ಒಂದು ಕಡೆಯಲ್ಲಿ ಲಿಂಬಾವಳಿಯವರು ಹೇಳ್ತಾರೆ. ಮತ್ತೊಂದು ಕಡೆಯಲ್ಲಿ ಇದೇ ಲಿಂಬಾವಳಿಯವರು BY Vijayendra ಅವರು ಮಾಡಿದ್ದಂತಹ ಸಮಿತಿ ಇತ್ತಲ್ಲ, ಟೀಮ್ಗಳನ್ನು ಮಾಡಿದ್ರಲ್ಲ, ಆ ಟೀಮ್ನಲ್ಲಿ ಇವರು ಕೂಡ ಪ್ರವಾಸಕ್ಕೆ ಹೋಗಿಲ್ಲ. ಹಾಗಾದ್ರೆ ಪ್ರತ್ಯೇಕತೆ ಯಾರು ಮಾಡ್ತಿರೋದು? ನಾವು ಮಾಡ್ತಿರೋದ, ಮಾಧ್ಯಮದವರು ಮಾಡ್ತಿರೋಂಥದ್ದು, ಅರವಿಂದ್ ಲಿಂಬಾವಳಿಯವರು ಮಾಡ್ತಿರೋದ, ಯತ್ನಾಳ್ರು ಮಾಡ್ತಿರೋದ, ವಿಜಯೇಂದ್ರ ಮಾಡ್ತಿರೋದು, ಆರ್ ಅಶೋಕ್ ಮಾಡ್ತಿರೋದು ಅನ್ನೋಂಥದ್ದನ್ನು BJPಯವರು ಉತ್ತರವನ್ನು ಕೊಡಬೇಕಾಗತ್ತೆ. ಆದರೆ ಇಲ್ಲಿ ಹೈಕಮಾಂಡ್ಗೆ ಸೆಡ್ಡು ಹೊಡೆಯುವಂಥ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ ಅಂತ ಹೇಳಿ ನಿನ್ನೆಷ್ಟೇ ರಾಜ್ಯ ನಾಯಕತ್ವ ಹಾಗೂ ವಿಜಯೇಂದ್ರ ನಡೆಯ ಬಗ್ಗೆ ಯತ್ನಾಳ್ ಟೀಮ್ ಟೀಕಾ ಪ್ರಹಾರವನ್ನು ಮಾಡಿತ್ತು. ಸಂಕ್ರಾಂತಿ ಹೊತ್ತಿಗೆ ರಾಜ್ಯ ನಾಯಕತ್ವವೇ ಬದಲಾಗುತ್ತೆ ನೋಡಿ ಅಂತ ಹೇಳ್ಕೊಂಡು ಯತ್ನಾಳ್ರು ಒಂದು ಹೊಸ ವರ್ಷದ ಭವಿಷ್ಯವನ್ನು, ಸಂಕ್ರಾಂತಿ ಭವಿಷ್ಯವನ್ನು ನುಡಿದಿದ್ದಾರೆ. ಸಂಕ್ರಾಂತಿ ನಂತರ ಎಲ್ಲ ಬದಲಾಗುತ್ತೆ, ಉತ್ತರಾಯಣದಲ್ಲಿ BJPಯ ನಾಯಕತ್ವಕ್ಕೂ ಕೂಡ ಒಂದು ಉತ್ತರ ಸಿಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. ಇದೀಗ ಬೆಂಗಳೂರಿನ ಸಭೆ ಮೂಲಕವಾಗಿ ಹೈಕಮಾಂಡ್ಗೆ ಸಡ್ಡು ಹೊಡೆದ್ರ ನಾಯಕರು ಅನ್ನುವಂತಹ ಪ್ರಶ್ನೆ ಇದ್ದೇ ಇದೆ. ಕರ್ನಾಟಕ BJPಯಲ್ಲಿ ಇನ್ನೂ ಕೂಡ ಎಲ್ಲವೂ ಸರಿ ಹೋಗಿಲ್ಲ ಅನ್ನುವಂತಹ ಸಂದೇಶ ರವಾನೆ ಮಾಡುವ ಕೆಲಸವೂ ಕೂಡ ಇಲ್ಲಿಂದಲೇ ಆರಂಭ ಆದಂತೆ ಇದೆ. JP Nadda ರಾಜ್ಯಕ್ಕೆ ಆಗಮಿಸ್ತಾ ಇರುವಂತಹ ಹೊತ್ತಲ್ಲೇ ಅವರು ಡಿಸೆಂಬರ್ 29ಕ್ಕೆ ಬರ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ನಡೆದಿರುವಂತಹ ಸಭೆ ಇದೀಗ ಮಹತ್ವವನ್ನು ಪಡ್ಕೊಂಡಿದೆ. ಹೀಗಾಗಿ ಯತ್ನಾಳ್ರು ಏನು ಮಾಡ್ತಾರೆ, ಯಾವ ಸ್ವರೂಪದಲ್ಲಿ ತಮ್ಮ ಹೋರಾಟವನ್ನು ತೆಗೆದುಕೊಂಡು ಹೋಗ್ತಾರೆ ನೋಡಬೇಕು. ನಡ್ಡಾ ಬರುವ 2 ದಿನಗಳ ಮುಂಚೆಯೇ ಯಡಿಯೂರಪ್ಪ ವಿಜಯೇಂದ್ರಗೂ ಕೂಡ ಟೆನ್ಷನನ್ನು ತಂದಿಟ್ಟಿದೆ ಯತ್ನಾಳ್ರ ಈ ನಡೆ, ಯತ್ನಾಳ್ರು ನಡೆಸ್ತಾ ಇರುವಂತಹ ಸಭೆಗಳು. ಹಾಗೆ ಪ್ರತ್ಯೇಕತೆಯನ್ನು ತೋರಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಇವರು ಕೂಡ ಮಾಡ್ತಾ ಇದ್ದಾರೆ ಪ್ರತ್ಯೇಕ ಯಾತ್ರೆಯ ಮೂಲಕವಾಗಿ. ಆದರೆ ನಮ್ಮದೇನೂ ಪ್ರತ್ಯೇಕತೆ ಇಲ್ಲ ಅಂತೇಳಿ ಮಾತ್ರ ಹೊರಗಡೆ ಹೇಳ್ಕೊಳ್ತಾ ಇದ್ದಾರೆ. ಜನ ಇವೆಲ್ಲವನ್ನು ಕೂಡ ಗಮನಿಸ್ತಾ ಇರುವಂಥದ್ದು ಕೂಡ ಅಷ್ಟೇ ಸ್ಪಷ್ಟ ಇದೆ. ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.